H S R layout ಇಂದ ಎಲ್ಲ ಆಟೋ ಚಾಲಕರು ಬಂದಿದ್ದಾರೆ. ಪ್ರೀತಿಯಾರ ಗೆಳೆಯರ ಬಳಗದ ವತಿಯಿಂದ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ನಾವಿದ್ದೀವಿ ಅನ್ನೋ ಒಂದು ಭರವಸೆ ಮೂಡಿಸೋದಕ್ಕೆ ಇಷ್ಟು ಚಾಲಕರು ಬಂದಿರೋದು ಬಹಳ ಸಂತೋಷ ಆಗುತ್ತೆ.
ಕೈ ಮುಗಿದು ಏರು, ಇದು ಕನ್ನಡದ ತೇರು.
ಇಲ್ಲಿ ಆಲ್ರೆಡಿ ಕಟ್ಟಡ ಕಾಮಗಾರಿ ಸ್ಟಾರ್ಟ್ ಆಗಿರೋದ್ರಿಂದ ಇಲ್ಲಿ ಸಾಕಷ್ಟು ಜಲ್ಲಿ ಆಗಿರ್ಬೋದು, ಮಳ್ಳಾಗಿರ್ಬೋದು, ಇಟ್ಟಿಗೆ ಆಗಿರ್ಬೋದು ಅಥವಾ ಕಬ್ಬಿಣ ಆಗಿರ್ಬೋದು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಬೇಕಾಗುತ್ತೆ. ಸೊ ಅದಕ್ಕೆ ನನ್ನ ಒಬ್ಬನಿಂದ ಸಾಧ್ಯ ಇಲ್ಲ. ಸೊ ಎಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ ಆಟೋ ಚಾಲಕರು, ಲಾರಿ ಚಾಲಕರು ಅಥವಾ ಸಣ್ಣ ಪುಟ್ಟ ಕೆಲಸ ಮಾಡೋಂಥವ್ರು, ಹಾಗೆ ಒಂದಷ್ಟು ಅನುಕೂಲವಾಗಿರುವಂಥವ್ರು ಕೂಡ ಸಪೋರ್ಟು ಸಹಾಯ ಮಾಡಿದ್ರೆ ಈ ಒಂದು ಕೆಲಸ ಅದ್ಭುತವಾಗಿ ನಡೆಯುತ್ತೆ.
ಎಲ್ಲ ಹಣನು ನೀನೇ ಇಟ್ಕೊಂಡ್ಬಿಟ್ರೆ ನೆಮ್ಮದಿ ಸಿಗುತ್ತಾ? ನಿನ್ಗೆ ಎಷ್ಟು ಬೇಕೋ ಅಷ್ಟನ್ನ ಇಟ್ಕೊಂಡು ಮಿಕ್ಕಿದ್ದನ್ನ ಹಂಚು. ನೀನ್ ಹಂಚೋ ಹಣದಿಂದ ಹತ್ತು ಜನಕ್ಕೆ ಉಪಯೋಗ ಆಗ್ಬೇಕು ಅಂತ ಕೆಲಸ ಮಾಡು, ನೆಮ್ಮದಿ ತನಗೆ ತಾನೇ ಸಿಗುತ್ತೆ.
ಇದ್ದಾಗ ದಾನ ಮಾಡೋ ಎಲೆ ಮಾನವ, ಇಲ್ದಾಗ ಕಾಯುತ್ತೈತೆ ನಿನ್ನ ಜೀವವ.
ಸೊ ಒಬ್ಬ ಚಾಲಕನಿಗೆ ಎಲ್ಲಾ ಚಾಲಕರು ಸೇರಿ ಶಕ್ತಿ ತುಂಬ್ತಾ ಇರೋದು ಬಹಳ ಸಂತೋಷ ಆಗಿದೆ. ಸೊ ನಮ್ಮ ಆಶ್ರಮದ ಬಗ್ಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ? ಬರೋಬ್ಬರಿ ಒಂದ್ ಇಪ್ಪತ್ತು ಮೂಟೆ ಸಿಮೆಂಟ್ ಕೂಡ ತಗೊಂಡ್ ಬಂದಿದ್ದೀರಾ ಎಲ್ಲಾ ಚಾಲಕರು ಸೇರಿ. ಸೊ ನಿಮ್ಗೆ ಹೆಚ್ಚು ಕಮ್ಮಿ ಇವತ್ತು ಒಂದು ದಿವಸದ ಸಂಪಾದನೆ ಕೂಡ ಹೋಯ್ತು, ಇಲ್ಲಿಗೆ ಬಂದ್ರಿ ಸಂಪಾದನೆ ಕೂಡ ಇಲ್ಲ, ಮಾಡ್ಲಿಕ್ಕೆ ಆಗಲ್ಲ ಇವತ್ತು ನಿಮ್ಗೆ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ? ಜೋರಾಗಿ ಮಾತಾಡಿ.
ನಮಸ್ಕಾರ. ನಾವೇನೋ ಎಚ್ ಎಸ್ ಆರ್ ಭಾಗದಿಂದ ಒಂದು ಸಣ್ಣದಾಗಿ ಒಂದು ಗ್ರೂಪ್ ಕಟ್ಕೊಂಡಿದ್ದೀವಿ. H S R Bengaluru auto H S R auto ಗೆಳೆಯರ ಬಳಗ ಅಂತ ಹೇಳಿ, ಪ್ರೀತಿಯ ಗೆಳೆಯರ ಬಳಗ ಅಂತ ಹೇಳಿ. ನಮ್ಮ ಕೈಲಾಗಿದ್ದು, ಯಾಕೆಂದರೆ ಅಣ್ಣನೂ ಒಂದು ಚಿಕ್ಕದ್ರಿಂದ ಡ್ರೈವರ್ ಡಿಪಾರ್ಟ್ಮೆಂಟಲ್ಲಿದ್ದು ಮ್ಯಾಲೆ ಬಂದವರು. ಹಾಗಾಗಿ ನಾವು ಅವ್ರಿಗಾಗಿ ಬೆನ್ನೆಲುಬಾಗಿ ನಿಂತ್ಕೋಬೇಕು. ಯಾಕೆಂದರೆ ಇವಾಗ ನಾವು ಆಶ್ರಮ ಹತ್ರ ಹೋಗಿ ಬಂದು ಅಲ್ಲಿ ಮಲ್ಗೋಕ್ಕೂ ಸಹಿತ ಜಾಗ ಇಲ್ಲ. ಯಾಕೆಂದರೆ ಒಂದು ಬಸವಣ್ಣನ ಕಟ್ಟಾಕೋ ಜಾಗದಲ್ಲಿ ಜನ ಮಲಗಿದ್ದಾರೆ. ಹಾಗಾಗಿ ಅಲ್ಲಿ ನೋಡಿದರೆ ಪರಿಸ್ಥಿತಿ ಯಾರಿಗೂ ಅಯ್ಯೋ ಅನಿಸುತ್ತೆ. ಹಾಗಾಗಿ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕ್ತಾ ಇದ್ದಾರೆ. ನಾವು ಏನೋ ಅವ್ರು ನಮ್ಮ ಕೈಲಾದ ಸಹಾಯ, ಯಾಕೆಂದರೆ ನಮ್ಮ ಚಾಲಕರು ಏನಂದರೆ ನಾವು ಚಾಲಕರಿದ್ದೀವಿ, ಒಂದು ಎರಡರಿಂದ ಮೂರು ಲಕ್ಷ ಬೆಂಗಳೂರು ಆಟೋ ಚಾಲಕರಿದ್ದೀವಿ. ಪ್ರತಿಯೊಬ್ಬರು ಒಂದು ಹತ್ತು ರೂಪಾಯಿ ದಿನ ಹತ್ತು ರೂಪಾಯಿ ಅಂತ ಎತ್ತಿಟ್ರು ತಿಂಗಳ ಮುನ್ನೂರು ರೂಪಾಯಿ ಆಗುತ್ತೆ. ಒಂದು ಸಿಮೆಂಟ್ ಮೂಟೆವಷ್ಟು ಒಂದು ದುಡ್ಡು ಬರುತ್ತೆ. ಒಂದು ನಿಮ್ಮ ಕೈಲಾದಷ್ಟು, ನಿಮ್ಮ ಕೈಲಾಗಿದ್ದು ಎಷ್ಟಾಗುತ್ತೋ ಅಷ್ಟ ನೀವು ದಾನ ಸಹಾಯ ಮಾಡಿ. ಯಾಕೆ ಅಂದರೆ ಇವತ್ತು ಒಬ್ಬರೇ ನಿಂತ್ಕೊಂಡು ಯಾವುದೇ ಕೆಲಸ ಮಾಡೋಕ್ಕಾಗಲ್ಲ. ಇಡೀ ಬೆನ್ನು ನೆಗಲಿಗೆ ತಗೊಂಡು ಅಷ್ಟು ಈ ವಯಸ್ಸಲ್ಲಿ, ಚಿಕ್ಕ ವಯಸ್ಸಲ್ಲಿ ಅಷ್ಟು ಫ್ಯಾಮಿಲಿ ಬಿಟ್ಟು ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಕೈಲಾಗಿದ್ದ ಸಹಾಯ ಚಿಕ್ಕದು ಒಂದು, ನಾವು ದೊಡ್ಡದು ಮಾಡೋಕ್ಕಾಗಲ್ಲ. ಯಾಕೆಂದರೆ ನಮ್ಮ ನಾವು ಮನೇಲಿ ಸಂಸಾರ ಸಾಕೋದೇ ಕಷ್ಟ. ಯಾಕೆಂದರೆ ಇವತ್ತು ಹೇಳ್ಬೇಕು ಅಂದರೆ ಎರಡು ಮಕ್ಳು ಇಟ್ಕೊಂಡು ಅಷ್ಟು ದೊಡ್ಡ ಇದು ಮಾಡೋದೇ, ಸಂಸಾರ ಸಾಕೋದೇ ಒಂದು ನಿಭಾಯಿಸೋಕ್ಕಾಗಲ್ಲ. ಒಂದು ನೂರೈವತ್ತು ಜನ, ನೂರೈವತ್ತಿಗಿಂತ ಹೆಚ್ಚಿದ್ದಾರೆ ಅಂತ ಅಷ್ಟು ನಿಭಾಯಿಸ್ಕೊಂಡು ಇವತ್ತು ನಮ್ಮ ಯೋಗೇಶ್ ಅಣ್ಣವರು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ನಮ್ಮ ಕರ್ನಾಟಕದಲ್ಲಿ ಹೇಳ್ಕೊಳ್ಳೋದೇನೆಂದರೆ ಆರು ಕೋಟಿ ಕನ್ನಡಿಗರಿದ್ದೀರ. ಆರು ಕೋಟಿಲಿ ನಿಮ್ಮ ಒಂದು ನಾನು ಹೇಳ್ಕೊಳ್ಳೋದೇನೆಂದರೆ ಅದರಲ್ಲಿ ನಾಲ್ಕು ಕೋಟಿ ಒಂದೊಂದು ರೂಪಾಯಿ ಅಂದ್ರೂ ನಾಲ್ಕು ಕೋಟಿ ಆಗುತ್ತೆ. ಅಷ್ಟು ಈ ಒಂದೊಂದು ರೂಪಾಯಿ ಹಾಕಿದ್ರು ಇಡೀ ಆಶ್ರಮ ಎಲ್ಲೋ ಹೋಗಿ ನಿಂತ್ಕೊಳ್ಳುತ್ತೆ. ಇವತ್ತು ಇವತ್ತು ನಮ್ದಲ್ಲ, ನಾಳೆ ನಾವು ಹೇಳ್ಕೊಳ್ಳೋದು ಏನಂದರೆ ಇವತ್ತು ನಾವು ಅದು ಬಯಸ್ಬಾರ್ದು, ಬಯಸ್ತೀನಿ. ಯಾಕೆಂದರೆ ನಾಳೆ ಈ ಜಾಗಕ್ಕೆ ನಾವು ಒಂದು ಯಾವ್ದಾರು ರೂಪದಲ್ಲಿ ಬರ್ಬೋದು, ಆ ವಿಚಾರ ಕೇಳ್ತಾ ಇದ್ದೀನಿ.
ಯಾವಾಗ ಇಲ್ಲೊಂದು ಸ್ಥಳ ಇದೆ ಅನ್ನೋದು ನಮಗೂ ಆಗ ಬರುತ್ತೆ. ಅಂಥ ಟೈಮು ಯಾರಿಗೂ ಬರೋದು ಬೇಡ, ನನ್ನ ಅನಿಸಿಕೆಯಲ್ಲಿ ಹೇಳೋದು. ಆ ಬಂದಂಥ ಟೈಮಲ್ಲಿ ನಮಗೂ ಒಂದು ಜಾಗ ನೆಳ್ಳು ಅನ್ನೋದಿರುತ್ತೆ. ಹಾಗಾಗಿ ಪ್ರತಿಯೊಬ್ಬ ಕನ್ನಡಿಗರು ಇದಕ್ಕೆ ಒಂದು ಸಹಾಯ ಮಾಡಿ ಅಂತ ಎಲ್ಲ ಕನ್ನಡಿಗರ ಹತ್ರ ಕೈ ಮುಗಿದು ಕೇಳ್ಕೊತೀನಿ.
Thank you, thank you sir.
ಪ್ರತಿಯೊಬ್ಬರು ಆದಷ್ಟು ಕೈ ಮುಗಿದು ಇದೊಂದು ಕೆಲಸಕ್ಕೆ ಕೈ ಜೋಡಿಸಿ ಅಂತ ನಮ್ಮ ಪ್ರತಿಯೊಬ್ಬ ಚಾಲಕರ ಹತ್ರ ನಿಮ್ಮ ಒಂದೊಂದು ರೂಪಾಯಿ ಎತ್ತಿಟ್ರು ಎಷ್ಟೋ ದುಡ್ಡಾಗುತ್ತೆ. ಅದನ್ನ ಒಂದು ಆಶ್ರಮ ಕಟ್ತಾ ಇದ್ದಾರೆ ನಮ್ಮ ಅಣ್ಣ ಯೋಗೇಶ್ ಅಣ್ಣ, ಅದಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಳ್ಳಿ.
ಪುಣ್ಯದ ಕೆಲಸ.
ಇದು ಇಷ್ಟು ನಮ್ಮ ಇಷ್ಟು ನಮ್ಮ ಇವಾಗ ಆಗಿರೋ ಕೈ ಸಹಾಯ, ಇನ್ನು ಮುಂದೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಳ್ಳೆ ಕೆಲಸ ನಾವು ಮಾಡ್ತೀವಿ, ಮುಂದೆನೂ ಮಾಡ್ತೀವಿ. ಇದಿಷ್ಟಕ್ಕೆ ಎಲ್ಲ ಇನ್ನು ನಾವು ಏನೋ ಮಾಡಬೇಕು ಅಂತ ನಿಂತಿದ್ದೀವಿ, ಆ ಕೆಲಸಕ್ಕೆ ನಾವು ಕೈ ಜೋಡಿಸ್ತೀವಿ ಅಂತ ಎಲ್ಲರಿಗೂ ಒಂದೇನು ಹೇಳ್ತೀವಿ.
Thank you, thank you ಅಣ್ಣ, thank you so much. ಒಳ್ಳೇದಾಗಲಿ. ಸೊ ಮೊದಲನೇದಾಗಿ ನಿಜವಾಗ್ಲೂ ಭಾಳ ಸಂತೋಷ ಆಯಿತು. ಎಲ್ಲರೂ ಕೂಡ ಒಂದು ಅಂದರೆ ದಿನನಿತ್ಯ ಕೂಲಿ ಕೆಲಸ ಮಾಡಿ ಆಟೋ ಓಡಿಸುವಂಥವ್ರು. ಸೊ ಇಷ್ಟು ಒಳ್ಳೆ ಮನಸ್ಸಿಂದ ಅವರು ಇಲ್ಲಿ ಬಂದು ಸಹಾಯ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿ, ಸಹಾಯ ಮಾಡಿ. ಎಲ್ರಿಗೂ ಶನೇಶ್ವರ ಒಳ್ಳೇದು ಮಾಡಲಿ. Thank you.